ಅಸಲಿ ಕಾರ್ಮಿಕರ ಸೌಲಭ್ಯ ಒದಗಿಸಬೇಕು ಅಂತೇಳಿ ಹೋರಾಟ ಮಾಡಿದವರು ರಾಷ್ಟ್ರೀಯ ಕಾರ್ಮಿಕ ಸಂಘಟನೆಗಳು. ಆನ್ಲೈನ್ ಸಿಸ್ಟಮಲ್ಲಿ ಕೊಟ್ಟಾಗ ಅತಿ ಹೆಚ್ಚು ನೋಂದಣಿಗಳಾಯಿತು. ಎಲ್ಲರೂ ಕಟ್ಟಡ ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ರು. ಒಂದು ಜೆರಾಕ್ಸ್ ಅಂಗಡಿನಲ್ಲಿ ಅಥವಾ ಸಿ ಎಸ್ ಸಿ ಸೆಂಟರ್ನಲ್ಲಿ ಅಥವಾ ಗ್ರಾಮದಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಒಬ್ಬ ರೇಷನ್ ಕಾರ್ಡ್ ತೊಗೊಂಡು ಹೋದರೆ ಆ ರೇಷನ್ ಕಾರ್ಡ್ ನೋಡಿಬಿಟ್ಟು ಇವರಿಗೆಲ್ಲ ಹದಿನೆಂಟು ವರ್ಷ ಆಯ್ತಲ್ಲ, ಇವ್ರು ಇನ್ನೂ ಕಾರ್ಡ್ ಮಾಡಿಸ್ಲಿಲ್ವಾ ಅಂತ ಹೇಳಿಬಿಟ್ಟು ಆ ಮಟ್ಟಕ್ಕೆ ಜಾಹೀರಾತು ಸ್ಟಾರ್ಟ್ ಆಯಿತು.
ಮಾಡುವವರು ಅಂಗಡಿ ಅಂಗಡಿ ಇದ್ದ ಕಿರಾಣಿ ಅಂಗಡಿಯವರು ಅವರೆಲ್ಲ
ಅವರೆಲ್ಲ ಕಾರ್ಡ್ ಮಾಡ್ಕೊಂಡಿದ್ದಾರೆ.
ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡ್ತಿದ್ದಾರೆ.
ಮಾಡ್ಕೊಂಡಾರ ಸರ್.
ಆ ಥರ ಮಾಡಿ ತೆಗೀರಿ.
ಅಂಥವ್ರನ್ನೆಲ್ಲ ನೀವು ತೆಗೀರಿ.
ಅವರೇ ಹೇಳ್ರು ನನ್ನ ಹತ್ರ, ಕಿರಾಣಿ ಅಂಗಡಿಗಿದ್ದವ ಮರೆ ನಿಂದು ಹೆಂಗೆ ಕ್ಯಾನ್ಸಲ್ ಆಯಿತು, ನಮ್ಮದೆಲ್ಲ ಕ್ಯಾನ್ಸಲ್ ಆಗಲಿಲ್ಲ ನಿಂದು.
ಹಾ ನೋಡಿ,
ಹಾಂ.
ಬೆನ್ನುಕೂರಿಗೆ ಬರಲೇ ಇಲ್ಲ, ನಮ್ಮ ಮನೆಗೆ ಬರಲೇ ಇಲ್ಲ.
ಬರ್ಲಿ. ಫೋನ್ ಫೋನ್ಗೇನು ಹೋಗ್ಲಿಲ್ಲ.
ಫೋನ್ ಅದಕ್ಕೆ ಮಾಡಿರಲ್ಲ ಹೇಳದ್ನಲ್ಲ.
ಫೋನ್ ಮಾಡಿದ್ರೆ ಎಂತ ಅಂತ ಹೇಳಿದ್ರು ಅವರು?
ನೀವು ಕ- ಮಲ್ಲಿಗೆ ಗಿಡ ಅದೇ ಕೇಳಿದ್ರು, ನಾವು ಮಲ್ಲಿಗೆ ಗಿಡ ಅಡಿಕೆ ಗಿಡ ಏನು ಇಲ್ಲ. ನಿಮ್ಮ ಯಜಮಾನ್ರು ಎಂತ ಮಾಡ್ತಾರೆ? ನಮ್ಮ ಯಜಮಾನ್ರು ಕೂಲಿನೇ ಮಾಡೋದು. ನೀವೆಂತ ಮಾಡ್ತೀರಿ ಕೇಳಿ. ನಾವು ಕೂಲಿಗೆ ಹೋಗ್ತಾರೆ ನಾವು ಅಂತ ಹೇಳಿದ್ರು.
ಹಾ,
ಇವಾಗ ಎಲ್ಲಿದ್ರಿ ಕೇಳ್ರಿ, ಇವಾಗ ಮನೆಗೆ ಅವ್ರ ಅಂತ ಹೇಳಿದ್ರು. ಅವ್ರು ಕಟ್ ಮಾಡ್ರು ಅಷ್ಟೇ.
ಕೂಲಿ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತು ಏನ್ ಮಾಡಿ, ಇವತ್ತು ನೀವು ಮನೆಗಿದ್ರೆ ಅಂತ ಹೇಳಿ
ಇವಾಗ ಎಲ್ಲಿದ್ರಿ ಕೇಳ್ರಿ, ಇವಾಗ ಮನೆಗೆ ಅವ್ರ ಅಂತ ಹೇಳಿದ್ರು.
ಮತ್ತೆ ಅಷ್ಟೇ ಕಟ್ ಮಾಡೋದು.
ಅನ್ ಅಷ್ಟೇ, ಅಷ್ಟಕ್ಕೆ ಕಟ್ ಮಾಡ್ರು. ಮತ್ತೆಂಥದ್ದು
ಮತ್ತೆ ಅವ್ರು ನಿಮ್ಗೆ ಕಾರ್ಮಿಕ ಇಲಾಖೆಯಲ್ಲಿ ಮಾಡಿದ್ದು, ಮತ್ತೆ ನಿಮ್ ಕರ ಕಾರ್ಮಿಕರ ಕಾರ್ಡ್ ಇದೆ, ಅದು ಏನು ಹೇಳಿಲ್ಲ.
ಎಂತ ಹೇಳಿ ಎಂತ ಹೇಳಿ ಎಂಥದ್ದು ಕೇಳಿ. ಮಲ್ಲಿಗೆ ಗಿಡ ಅದೇ ಫಸ್ಟಿಗೆ ಮಲ್ಲಿಗೆ ಗಿಡ ಅದೇ ಕೇಳಿದ್ರು.
ಮಲ್ಲಿಗೆ ಗಿಡ ಇದೆ ಅಂತ ಕೇಳೋದಕ್ಕೆ ಅದು ಕೃಷಿ ಇಲಾಖೆಯವ್ರು ಕೇಳಿದ್ರು, ಕೃಷಿ ಸಂಬಂಧಪಟ್ಟ ವಿಷಯ ಕೃಷಿದವ್ರು ಕೇಳಿದ್ರು.
ಕೇಳ್ದಲ್ಲ. ಹಾ, ಮಲ್ಲಿಗೆ ಗಿಡ ಅದೇ ಕೇಳ್ದವ್ರು. ಕಡೆಗೆ ಹಂಗೆ ಅಡಿಕೆ ಗಿಡ ಅದೇ ಕೇಳ. ನಾನೆಂದ್ರೆ ಅಡಿಕೆ ಗಿಡ ಗೊಬ್ಬರ ಗಿಬ್ಬ
ಅಡಿಕೆ ಗಿಡ, ಮಲ್ಲಿಗೆ ಗಿಡ ಕೃಷಿ ಇದಕ್ಕೆ ಕಾರ್ಮಿಕ ಇಲಾಖೆ ಸಂಬಂಧಪಡ್ತದೆ ಅದು.
ಸಂಬಂಧಪಟ್ಟದ್ದು.
ಇವಾಗ ನೀವು ಎಲ್ಲಿದ್ರಿ? ನಾನಿವತ್ತು ಮನೇಲಿದ್ದೀನಿ. ಸರಿ, ಮನೇಲಿ ಯಾಕಿದ್ದೀನಿ ಏನು ಏನೂ ಕೇಳುವಂಗಿಲ್ಲ. ಯಾಕಿದ್ರಿ ಕೇಳೋದಿಲ್ಲ. ಮನೇಲಿ ಮನೇಲಿದ್ದರೆ ಸರಿ, ಗಿಡ ಎಲ್ಲ ನೆಟ್ಟಿದ್ರೆ, ಮಲ್ಲಿಗೆ ಗಿಡ ಎಲ್ಲ ಇದೆಯಾ? ಹೌದು ಇದೆ, ಮಲ್ಲಿಗೆ ಗಿಡ ಒಂದು ಹತ್ತು ಗಿಡ ಇದೆ. ಸರಿ, ಚಟುವಟಿಕೆ ಚೆನ್ನಾಗಿದೆ, ಆಯ್ತು ಸರಿ. ಆ ಫೋನ್ ಕಟ್ ಮಾಡ್ತಾರೆ. ಪುನಃ ಆ ಫೋನ್ ನಂಬರ್ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಿಲ್ಲ. ಇದು ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು ವಿಧಾನಸಭಾ ಕ್ಷೇತ್ರ ಭಟ್ಕಳದಲ್ಲಿ ಹಲವಾರು ಕಡೆಯಲ್ಲಿ ಈ ಥರ ಸಮಸ್ಯೆಗಳನ್ನು ಮಾಡಿಟ್ಟಿದ್ದಾರೆ. ಕಾರ್ಮಿಕ ಇಲಾಖೆಯವರು ಇನ್ನೊಂದು ಇಲಾಖೆ ಹೆಸರನ್ನು ಬಳಸಬಾರದು. ಇನ್ನೂ ಕೆಲವೊಂದು ಕಡೆಯಲ್ಲಿ ಪರಿಶೀಲನೆ ಬರೆದಾಗ ನಿಮಗೆ ಗೃಹಲಕ್ಷ್ಮಿ ಹಣ ಎಲ್ಲ ಬರ್ತಾ ಇದೆಯಾ ಕೇಳ್ತಾರೆ. ಇದೇ ಕಾರ್ಮಿಕ ಇಲಾಖೆ ಸಿಬ್ಬಂದಿಯವರು ಭಟ್ಕಳದಲ್ಲಿ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ? ಸರಿ, ಮುಡ್ತಾ ಇದೆ, ಅದನ್ನು ಕೇಳಲಿಕ್ಕೆ ಬಿಡಿ, ಆಯ್ತು ಇದಕ್ಕೊಂದು ಸಹಿ ಹಾಕಿ. ಅವ್ರಿಗೆ ಏನು ಹೇಳೋದಿಲ್ಲ, ನಾವು ಕಾರ್ಮಿಕ ಇಲಾಖೆಯಿಂದ ಬಂದಿದ್ದೀವಿ, ನಿಮ್ಮ ಹತ್ರ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದೆ ಹೇಗೆ, ನೀವು ಎಷ್ಟು ದಿವಸದಿಂದ ಕೆಲಸ ಮಾಡ್ತಾಯಿದ್ರಿ, ಸದ್ಯ ಈಗ ಎಲ್ಲಿ ಮಾಡಿದ್ರಿ, ಎಲ್ಲಿ ಕೆಲಸ ನಡೀತಾ ಇತ್ತು, ವರ್ಷದ ಎಷ್ಟು ತಿಂಗಳು ಮಾಡ್ತಾಯಿದ್ರಿ, ಅದನ್ನು ಕೇಳೋದಿಲ್ಲ, ಸ್ಪಷ್ಟೀಕರಣ ತಗೊಳ್ಳೋದಿಲ್ಲ. ಅದನ್ನು ಹೇಳಿಬಿಟ್ಟು ಪಕ್ಕದವ್ರ ಹತ್ರ ವಿಷಯ ತಿಳಿಸ್ಬಿಟ್ಟು ಒಂದು ಸಹಿ ತಗೊಳ್ಳೋದಿಲ್ಲ. ಸೀದಾ ಮನೆ ಹತ್ರ ಬರ್ತಾರೆ. ಹಾಂ, ಮನೆ ಹತ್ರ ಬಂದುಬಿಟ್ಟು ಇದೇ ಇಲಾಖೆ ಸಿಬ್ಬಂದಿಯವರು, ಕಾರ್ಮಿಕ ಇಲಾಖೆ ಸಿಬ್ಬಂದಿಯವರು ಮನೆ ಹತ್ರ ಬಂದುಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇದೆಯಾ ಕೇಳ್ತಾರೆ. ಗೃಹಲಕ್ಷ್ಮಿ ಹೆಸರು ಹೇಳಿಬಿಟ್ಟು ಅವ್ರಿಗೆ ಆಯ್ತು ಇದಕ್ಕೊಂದು ಸಹಿ ಹಾಕಿ, ನಾವು ಅದೇ ಪರಿಶೀಲನೆ ಬಂದಿದ್ದು ಅಂತ ಹೇಳ್ತಾರೆ. ಅವರು ಇದಕ್ಕೆ ಸಹಿ ಹಾಕ್ತಾರೆ. ಏನು ಎ ಬಿ ಸಿ ಡಿ ಯಾವುದು ಕೇಳೋದಿಲ್ಲ, ವಾಸ್ತವಿಕ ಸತ್ಯಾಂಶಗಳು ತಿಳ್ಕೊಳ್ಳೋದಿಲ್ಲ. ಅವರ ಬದುಕಿನ ಶೈಲಿ, ಅವರ ಮನೆ, ಅವರ ವಾತಾವರಣ, ಅವ್ರು ಹೇಗೆ ಬದುಕಬೇಕು, ಯಾವ ರೀತಿ ಬದುಕನ್ನು ಸಾಗಿಸ್ತಾ ಇದ್ದಾರೆ, ಅವರು ಕಟ್ಟಡ ಕಾರ್ಮಿಕರ ಫಲಾನುಭವಿಗಳು ಹೌದಂತ ನೀವು ಬಂದಿರೋದಲ್ವಾ, ಆ ಫಲಾನುಭವಿ ಆಗಿರೋ ಬಗ್ಗೆ ಅಥವಾ ಕಟ್ಟಡ ಕಾರ್ಮಿಕರ ಸದಸ್ಯರಾಗಿರೋ ಬಗ್ಗೆ ನೀವು ಅದರ ವಿಷಯದ ಬಗ್ಗೆ ಥಿಂಕ್ ಮಾಡಬೇಕಲ್ವ, ವಿಚಾರಣೆ ಮಾಡಬೇಕಲ್ಲ, ಅದು ಏನೂ ಮಾಡೋದಿಲ್ಲ.
ಕೃಷಿ ಇಲಾಖೆ ಹೆಸರು ಬಳಸೋದು, ಗೃಹಲಕ್ಷ್ಮಿ ಹಣದ ವಿಷಯ ಬಳಸೋದು, ಇದು ತಪ್ಪಲ್ವಾ? ಇದು ಒಂದು ಇಲಾಖೆ ಇನ್ನೊಂದು ಇಲಾಖೆ ಹೆಸರು ಬಳಸಿಬಿಟ್ಟು ಇನ್ನೊಂದು ಇಲಾಖೆಗೆ ತೊಂದರೆ ಕೊಟ್ಟಿರೋದು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಭಟ್ಕಳಲ್ವಾ ಆಗಿರೋದು? ಇಡೀ ರಾಜ್ಯದಲ್ಲೇ ಪ್ರಥಮ ಬಾರಿ ಭಟ್ಕಳ ಅಂತ ಆಗಿಲ್ವಾ? ಈ ಥರ ಅನ್ಯಾಯ ಅಲ್ಲ, ಅನ್ಯಾಯ ಅನ್ಯಾಯ ಮಾಡ್ತಾ ಇದ್ದೀರಂತ ಆಗಿಲ್ವಾ? ಈ ಅನ್ಯಾಯದಿಂದ ಮಾಡ್ಲಿಕ್ಕೆ ಹೊರಟದ್ದಾದರೂ ಏನು ಅಂದರೆ, ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡ್ತಾ ಹೋದರೆ ನಕಲಿ ಕಾರ್ಮಿಕರನ್ನು ಉಳಿಸಿಕೊಂಡು ಅಸಲಿ ಕಾರ್ಮಿಕರ ಕಾರ್ಡನ್ನು ರದ್ದು ಮಾಡಿ, ನಾವು ಇಷ್ಟು ಕಾರ್ಮಿಕರ ಗುರುತಿನ ಚೀಟನ್ನು ರದ್ದು ಮಾಡಿದ ವರದಿಯನ್ನು ಮೇಲಧಿಕಾರಿಗೋ ಅಥವಾ ಕಲ್ಯಾಣ ಮಂಡಳಿಗೋ ಅಥವಾ ಸರ್ಕಾರಕ್ಕೋ ಒದಗಿಸುವಂಥ ವ್ಯವಸ್ಥೆ ಇದೆಯಾ ಅಂತ ಮೇಲ್ನೋಟಕ್ಕೆ ಅನುಮಾನ ಬರೋದಿಲ್ವಾ? ಈ ಅನುಮಾನಕ್ಕೆ ಈ ವಿಷಯಗಳು ಸತ್ಯಾಂಶ ತೋರಿಸೋದಿಲ್ವಾ? ಸತ್ಯದ ಕನ್ನಡಿ ಅಲ್ವಾ ಇದು? ಈ ಅನುಮಾನಕ್ಕೆ ಈ ಕನ್ನಡಿ ಸತ್ಯ ತೋರಿಸೋದಿಲ್ಲವಾ? ಯಾಕೆ ಹೀಗಾಗಬೇಕು? ಅದರಲ್ಲಿ ಕೂಡ ನಮ್ಮ ಕ್ಷೇತ್ರದ ಸಚಿವರಾದ ಸನ್ಮಾನ್ಯ ಮಂಕಾಳೇಶ್ವರ ವೈದ್ಯರು ಕಟ್ಟ ಕಡೆಯ ಬದುಕುವಂಥ ಎಲ್ಲ ಜೀವನ ಜೀವ ಜೀವಿಗಳಿಗೆ ಅತ್ಯಂತ ಆಶ್ರಯವಾಗಿದ್ದಾರೆ. ಯಾರಿಗೆ ಯಾವುದೇ ಸಮಸ್ಯೆ ಬಂದರೂ ಆ ಸಮಸ್ಯೆಗಳನ್ನು ನಮ್ಮ ಕ್ಷೇತ್ರದ ಸನ್ಮಾನ್ಯ ಸಚಿವರು ಆಲಿಸ್ತಾರೆ. ಪ್ರತಿ ತಿಂಗಳಿಗೊಮ್ಮೆ ಜನತಾ ದರ್ಶನದಲ್ಲಿ ಅತ್ಯಂತ ವಿಶೇಷ ಕಾಳಜಿಯನ್ನು ವಹಿಸ್ತಾರೆ. ಯಾರಿಗೂ ಯಾವುದೇ ಸಮಸ್ಯೆ ಆಗದಿದ್ದ ಹಾಗೆ ಇಲಾಖೆಯವರಿಗೆ ಸರಿಯಾದ ಸೂಚನೆ ಮತ್ತು ಮಾರ್ಗದರ್ಶನವನ್ನು ಕೊಡ್ತಾರೆ. ಅದು ಅಲ್ಲದೆ ತಮ್ಮ ಗೃಹ ಕಚೇರಿಯಲ್ಲಿ ವಾರಕ್ಕೊಮ್ಮೆ ಅವರು ಜನಸ್ಪಂದನೆಯನ್ನು ಮಾಡ್ತಾರೆ. ಮತ್ತು ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಗೊತ್ತಿದೆ, ಇಲ್ಲಿಯ ಯಾವುದೇ ಒಂದು ವ್ಯತ್ಯಾಸ ಆದರೆ ಈ ಕ್ಷೇತ್ರದ ಸಚಿವರು ಗಮನಿಸ್ತಾರೆ. ಅಷ್ಟು ಗೊತ್ತಿಲ್ವಾ? ಅದನ್ನು ನೀವು ಸ್ವಲ್ಪ ಆದರೂ ತಿಳ್ಕೊಳ್ಬೇಕಲ್ಲ. ಈ ರೀತಿ ಅನ್ಯಾಯ ಮಾಡ್ತಿರಲ್ರಿ ಇಲಾಖೆಯಿಂದ, ನಮ್ಮ ಭಟ್ಕಳದಲ್ಲಿ ಈ ಥರ ಅನ್ಯಾಯ ಆಗ್ತಾಯಿದೆ, ಈ ಥರ ಅನ್ಯಾಯ ಆಗಬಾರ್ದಲ್ಲ. ಬೇರೆ ಬೇರೆ ಇಲಾಖೆ ಹೆಸರು ಬಳಸಿಬಿಟ್ಟು ಈ ಇಲಾಖೆ ಹೆಸರಿಂದ ನೀವು ಇನ್ನೊಬ್ಬರಿಗೆ ಅನ್ಯಾಯ ಮಾಡೋದು ತಪ್ಪಲ್ವಾ? ಅದು ಸತ್ಯದ ಕನ್ನಡಿಗೆ ಮುಖವನ್ನು ತೋರಿಸುವ ಬದಲಾಗಿ ಸತ್ಯದ ಕನ್ನಡಿಗೆ ಬೇರೆ ರೂಪ ಯಾಕೆ ಬರುತ್ತದೆ? ವಿಷಯ ಸತ್ಯವಾದರೆ ಪ್ರತಿಬಿಂಬ ಯಾಕೆ ಬದಲಾಯಿತು? ನೀವು ಮಾಡಿರುವ ತನಿಖೆ ವಿಷಯ ಸತ್ಯ ಆಗಿದರೆ ಪ್ರತಿಬಿಂಬ ಯಾಕೆ ಬದಲಾಗ್ತದೆ? ಅದರ ಬಗ್ಗೆ ಸಣ್ಣ ಚಿಂತನೆ ಬೇಡವಾ? ಕ ಕಟ್ಟಡ ಕಾರ್ಮಿಕರ ಬದುಕು, ಅವರ ಜೀವನ ಶೈಲಿ, ಅವರ ಕಷ್ಟ, ಅವರು ಬಿಸಿಲಲ್ಲಿ ನಿಂತ್ಕೊಳ್ಳುವಂಥದ್ದು, ಹಾಂ, ಅವರಷ್ಟು ಕೆಲಸ ಮಾಡ್ತಾರಲ್ಲ ಬಿಸಿಲು ನಿಂತ್ಕೊಂಡ್ಬಿಟ್ಟು, ನಮ್ಮ ಹತ್ರ ಕೆಲಸ ಮಾಡೋದು ಬೇಡ. ಅವರು ಎಷ್ಟು ಹೊತ್ತು ಬಿಸಿಲಲ್ಲಿ ಕೆಲಸ ಮಾಡ್ತಾರಲ್ಲ ಅಷ್ಟೊತ್ತು ನಿಂತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆ ಬದುಕು ಆ ರೀತಿ ಅಷ್ಟು ಕಷ್ಟಕರವಾದ ಬದುಕಿದೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಇಲಾಖೆಯವರು, ಹೊರಗುತ್ತಿಗೆ ಸಿಬ್ಬಂದಿಯವರು, ಕಲ್ಯಾಣ ಮಂಡಳಿಯ ಏನು ಹೊರಗುತ್ತಿಗೆ ಸಿಬ್ಬಂದಿಯವರಾಗಲಿ ಇಲಾಖೆ ಸಿಬ್ಬಂದಿ ಆಗಲಿ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅನ್ಯಾಯವಾಗಿ ಕಾರ್ಮಿಕರ ಗುರುತಿನ ಚೀಟಿಯನ್ನು ರದ್ದು ಮಾಡಬಾರ್ದು. ರದ್ದು ಮಾಡಿ, ರದ್ದು ಮಾಡೋಗೋಸ್ಕರ ರಾಷ್ಟ್ರೀಯ ಸಂಘಟನೆಗಳು ಹೇಳಿರೋದು ನಕಲಿ ಕಾರ್ಮಿಕರ ರದ್ದು ಮಾಡಿ ಅಂತ. ನಕಲಿ ಕಾರ್ಮಿಕ ರದ್ದು ಮಾಡೋ ಬದಲಿಗೆ ಅಸಲಿ ಕಾರ್ಮಿಕ ರದ್ದಾಗ್ತಾ ಇದ್ದಾರೆ. ದಯವಿಟ್ಟು ಈ ಥರ ರಾಜ್ಯದ ಜನರಿಗಾಗಲಿ ಅನ್ಯಾಯ ಆಗಬಾರ್ದು, ವ್ಯತ್ಯಾಸ ಆಗಬಾರ್ದು. ಕಟ್ಟಡ ಕಾರ್ಮಿಕರು ರಾಷ್ಟ್ರಶಿಲ್ಪಿಗಳು. ಅವರ ಜೀವನ ಸುಂದರವಾಗಿದ್ದರೆ, ಅವರ ಜೀವನ ಉನ್ನತವಾಗಿದ್ದರೆ ನಮ್ಮ ಬದುಕಿಗೊಂದು ನೆಲೆ ಇರುತ್ತೆ, ನಮ್ಮ ಬದುಕಿಗೊಂದು ಅರ್ಥ ಇರುತ್ತೆ. ಅವರ ಜೀವನ ಕಣ್ಣೀರಿನಲ್ಲಿ ತೊಳೆಯುವಂತಾದರೆ ನಮ್ಮ ಬದುಕಿಗೆ ಅರ್ಥವೇ ಇಲ್ಲದೆ ಹೋಗುತ್ತೆ. ಆ ಬದುಕು ನಮ್ಮದಾಗಬಾರ್ದು. ಕಟ್ಟಡ ಕಾರ್ಮಿಕರನ್ನು ರಕ್ಷಿಸಬೇಕು. ಕಟ್ಟಡ ಕಾರ್ಮಿಕರು ರಾಷ್ಟ್ರಶಿಲ್ಪಿಗಳು, ಅವರನ್ನು ನಾವು ರಕ್ಷಣೆ ಮಾಡಬೇಕು. ಅವರ ಸೌಲಭ್ಯಗಳನ್ನು ಸರಿಯಾಗಿ ಒದಗಿಸಬೇಕು. ಅವರ ಕಾರ್ಮಿಕರ ಗುರುತಿನ ಚೀಟಿಯನ್ನು ರದ್ದು ಮಾಡೋಕ್ಕಿಂತ ಪೂರ್ವದಲ್ಲಿ ಸರಿಯಾದ ಸತ್ಯಾಂಶಗಳನ್ನು ನೀವು ತಿಳಿಬೇಕು. ವರ್ಷದಲ್ಲಿ ತೊಂಬತ್ತು ದಿವಸ ಕೆಲಸ ಮಾಡಬೇಕಂತಿದೆ, ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡಬೇಕಂತಿಲ್ಲ. ವರ್ಷದಲ್ಲಿ ತೊಂಬತ್ತು ದಿವಸ ಕೆಲಸ ಮಾಡಬೇಕಂತಿದೆ, ಇನ್ನೂರೈವತ್ತು ಇನ್ನೂರ ಅರವತ್ತು ದಿವಸ ಕೆಲಸ ಮಾಡಬೇಕಂತಿಲ್ಲ. ವರ್ಷದಲ್ಲಿ ತೊಂಬತ್ತು ದಿವಸಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡಿದರೆ ಸರ್ಕಾರ ಅವರನ್ನು ಸಾಕೋದಿಲ್ಲ. ಇನ್ನೂರೈವತ್ತು ಮುನ್ನೂರು ದಿವಸ ವರ್ಷದಲ್ಲಿ ಕೆಲಸ ಮಾಡಬೇಕಂತಿದ್ರೆ ಸರ್ಕಾರ ಅವರನ್ನು ಸಾಕಬೇಕು, ನೌಕರಿ ಕೊಡಬೇಕು. ಆ ನೌಕರಿ ಅಲ್ಲ ಅದು, ಬದುಕಿಗೋಸ್ಕರ ಹೋರಾಟ ಮಾಡುವಂಥ ಜೀವನ ಅದು. ಬದುಕಿಗೊಂದು ಹೋರಾಟದ ಜೀವನ ಕಟ್ಟಡ ಕಾರ್ಮಿಕರ ಜೀವನ ಆಗಿರ್ತದೆ. ನಾವು ನಮ್ಮ ಕ್ಷೇತ್ರದ ಹಲವಾರು ಕಟ್ಟಡ ಕಾರ್ಮಿಕರ ಸಮಸ್ಯೆಗಳನ್ನು ನಮ್ಮ ಕ್ಷೇತ್ರದ ಸಚಿವರಲ್ಲಿ ನಾವು ಹೇಳಿಕೊಂಡಿದ್ದೇವೆ, ಕಾರ್ಮಿಕರೊಂದಿಗೆ ಹೇಳ್ಕೊಂಡಿದ್ದೇವೆ, ವೈಯಕ್ತಿಕವಾಗಿ ಹೇಳ್ಕೊಂಡಿದ್ದೇವೆ, ಸಂಘಟನೆ ಮೂಲಕ ಹೇಳ್ಕೊಂಡಿದ್ದೇವೆ. ಹಲವಾರು ಸಮಸ್ಯೆಗಳನ್ನು ಆಗಿಂದಾಗ ನಮ್ಮ ಕ್ಷೇತ್ರ ಸಚಿವರು ಸನ್ಮಾನ್ಯ ಮಂಕಾಳ ವೈದ್ಯರು ಬಗೆಹರಿಸಿದ್ದಾರೆ. ಮತ್ತು ಅವರು ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಕರೆಕ್ಟಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಕಾರ್ಮಿಕರಿಗೆ ವ್ಯತ್ಯಾಸ ಆಗಬಾರ್ದು ಅಂತ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಹಲವಾರು ರೀತಿಯ ಈ ಕ್ಲೈಮ್ ಅರ್ಜಿಗಳು, ಸೌಲಭ್ಯದ ಅರ್ಜಿಗಳು ವಿಲೇವಾರಿ ಆಗದೆ, ವಿಲೇವಾರಿ ಆದರೂ ಕೂಡ ಹಣ ಬರದೆ ಬಾಕಿ ಇದ್ದಾವೆ ರಾಜ್ಯಾದ್ಯಂತ. ಅದ್ರ ಬಗ್ಗೆ ಕಾರ್ಮಿಕ ಸಂಘಟನೆಗಳು ಆಗಾಗ ಎಚ್ಚರ ವಹಿಸ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಮನವಿ ಕೊಡ್ತಾ ಇದ್ದಾರೆ. ಮತ್ತು ಅದು ಕಲ್ಯಾಣ ಮಂಡಳಿ ಹಿರಿಯ ಅಧಿಕಾರಿಗಳು ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ನಾನು ಕೂಡ ಚರ್ಚೆ ಮಾಡಿದ್ದೇನೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಿ ಕಾರ್ಮಿಕ ನಿರೀಕ್ಷಕರ ಕಚೇರಿ ಭಟ್ಕಳದಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೇಳು ಹದಿನೆಂಟರ ಒಳಗೆ, ಹತ್ತೊಂಬತ್ತರ ಒಳಗೆ ಸಲ್ಲಿಸಿರುವಂತಹ ಮ್ಯಾನುವಲ್ ಅರ್ಜಿಗಳು, ಹೆರಿಗೆ ಧನಸಹಾಯದ ಅರ್ಜಿಗಳು, ಮದುವೆ ಅರ್ಜಿಗಳು, ವೈದ್ಯಕೀಯ ಅರ್ಜಿಗಳು, ಪಿಂಚಣಿ ಅರ್ಜಿಗಳು. ಪಿಂಚಣಿ ಅರ್ಜಿಗಳಿಗಂತೂ ಇವರು ದುಡ್ಡೇ ಹಾಕಲಿಲ್ಲ. ಕೊನೆಗೆ ಆ ಪಿಂಚಣಿ ಅರ್ಜಿಗಳು ನಾಲ್ಕು ನಾಲ್ಕು ವರ್ಷಗಟ್ಟಲೆ ಕಾಲ ಇವರು ಹಣ ಹಾಕದೆಯ, ಅರ್ಜಿ ಹಾಗಿಟ್ಟು ಅದಕ್ಕೆ ಉತ್ತರನೇ ಕೊಡದೆಯ, ಲಾಸ್ಟಿಗೆ ಆ ಅರ್ಜಿಗಳ ಕತೆ ಏನಾಯಿತು ಅಂದರೆ, ಇದು ಈ ವರದಿ ನೋಡೋರು ಸ್ವಲ್ಪ ಅರ್ಥ ಆಗಬೇಕು. ಪೆನ್ಷನ್ ಅರ್ಜಿಯವರು ಭಟ್ಕಳ ಭಟ್ಕಳದಲ್ಲಿ ಪಿಂಚಣಿ ಅರ್ಜಿ ರಾಜ್ಯಾದ್ಯಂತ ಇದೆ, ಆದರೆ ನಾನು ಇಲ್ಲಿ ಆಗಿರೋ ವಿಷಯಗಳನ್ನು ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ. ಪೆನ್ಷನ್ ಅರ್ಜಿಗಳು ನಾಲ್ಕು ನಾಲ್ಕು ವರ್ಷಗಟ್ಟಲೆಯಿಂದ ಕಾರ್ಮಿಕ ನಿರೀಕ್ಷಕರ ಕಚೇರಿಯಲ್ಲಿ ಇತ್ತು. ನೂರ ಮೂವತ್ತೈದು ನೂರ ನಲವತ್ತು ಅರ್ಜಿಗಳು, ಪೆನ್ಷನ್ ಅರ್ಜಿಗಳು ಕಾರ್ಮಿಕ ನಿರೀಕ್ಷಕ ಕಚೇರಿ ಭಟ್ಕಳದಲ್ಲಿತ್ತು. ಅರ್ಜಿ ವಿಲೇವಾರಿ ಆಗಲೇ ಇಲ್ಲ. ಆ ನಂತರ ಆ ಅರ್ಜಿಗಳಿಗೆ ನಾಲ್ಕೈದು ವರ್ಷ ಆದ ನಂತರ ಅರ್ಜಿಗಳು ವಾರಸ್ಥರು ಎಷ್ಟೋ ಜನ ಸತ್ತೋದ್ರು, ಅರ್ಜಿ ಹಾಕಿದವರು ಮರಣ ಹೊಂದ್ಬಿಟ್ರು. ಇನ್ನು ಉಳಿದವರು ಇದ್ದಾರಲ್ಲ ಜೀವಂತಿದ್ದವರು, ಅವರು ಅವರಲ್ಲಿ ಒಂದಿಷ್ಟು ಜನ ಅರ್ಜಿ ಬಗ್ಗೆ ಕೇಳಲೇ ಇಲ್ಲ. ಯಾಕಂದ್ರೆ ಬಂದು ಬಂದಾಗ ಕೇಳಿ ಕೇಳೋದಾಗ ಪಾಪ ರೀ, ಭಟ್ಕಳ ಕಾರ್ಮಿಕ ಇನ್ಸ್ಪೆಕ್ಟರ್ ಆಫೀಸು ಮೂರನೇ ಮಹಡಿ ಮೇಲಿದೆ, ಮೂರನೇ ಮಹಡಿ ಮೇಲೆ ಹತ್ತಬೇಕು ಅರ್ಜಿ ಬಗ್ಗೆ ಕೇಳಬೇಕಾದ್ರೆ. ಅದು ಒಂದು ಕಡೆ, ಇನ್ನೊಂದು ಅದು ಇನ್ನೊಂದು ಸತಿ ಹೇಳ್ತೀನಿ ನಾನು. ಮೂರನೇ ಮಹಡಿ ಮೇಲಿದೆ, ಅರ್ಜಿ ಕೇಳಬೇಕಾದ್ರೆ ಮೂರು ಮೂರು ಸತಿ ಹತ್ತಬೇಕು ಅವ. ಪ್ರತಿ ತಿಂಗಳು ಬಂದು ಹೋಗಿ ಬಂದು ಹೋಗಿ ಆತನಿಗೆ ಬೇಜಾರಾದ ನಂತರ ಅರ್ಜಿ ಬಗ್ಗೆ ಕಾಳಜಿನೇ ಬಿಟ್ಟರು ಅವರು, ಪೆನ್ಷನ್ ಅರ್ಜಿ ಬಗ್ಗೆ. ನಾಲ್ಕು ವರ್ಷಗಟ್ಟಲೆ ಕಾಲ ಅರ್ಜಿ ಅಲ್ಲಿ ಉಳೀತು. ಆ ನಂತರ ನಿರೀಕ್ಷಕರು ಬಂದಾಗ ಆ ಅರ್ಜಿ ಬಂದಾಗ ಅದನ್ನು ಮತ್ತು ಗಮನಕ್ಕೆ ತಂದಾಗ ಒಂದಿಷ್ಟು ಹೋರಾಟ ಗಿರಾಟ ಎಲ್ಲ ಜೊತೆ ನಡೀತಾ ಇತ್ತು ಸಂಘಟನೆದು. ನಾವು ಕೂಡ ಸಂಘಟನೆಯಲ್ಲಿ ಆ ಅರ್ಜಿ ಬಗ್ಗೆ ಹೋರಾಟ ಮಾಡಿದ್ದೀವಿ. ಆ ನಂತರ ಅರ್ಜಿಗಳಿಗೆ ಇತ್ತೀಚಿನ ಜೀವಿತ ಪ್ರಮಾಣ ಪತ್ರ ಹಚ್ಚಿಬಿಟ್ಟು ಅವರಿಗೆ ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಪೆನ್ಷನ್ ಬರುವ ಹಾಗೆ ಮಾಡಿದರು. ನಾಲ್ಕು ವರ್ಷಗಟ್ಟಲೆ ಕಾಲ, ಮೂರು ವರ್ಷಗಟ್ಟಲೆ ಕಾಲ ನಿರೀಕ್ಷಕರ ಕಚೇರಿ ಹಾಕಿದ ಅರ್ಜಿಯನ್ನು ಮೂರ್ನಾಲ್ಕು ವರ್ಷದ ನಂತರ ಆ ಅರ್ಜಿ ಬಗ್ಗೆ ವಿಶೇಷ ಧ್ವನಿ ಎತ್ತಿದ ನಂತರ ಏನಾದರೂ ಸಮಸ್ಯೆ ಬಗೆಹರಿಸಬೇಕು ಅಂತ ಆಗ ಜೀವಿತ ಪ್ರಮಾಣ ಪತ್ರ ಮಾಡಿ ಫಲಾನುಭವಿಗೆ ಎರಡು ಸಾವಿರ ರೂಪಾಯಿ ಅಂತ ತಿಂಗಳಿಗೆ ಪೆನ್ಷನನ್ನು ಹಾಕಿದ್ರು. ನೋಡಿ, ನಾಲ್ಕು ವರ್ಷ ಒಂದು ರೂಪಾಯಿ ಸಿಗಲಿಲ್ಲ ಅವನಿಗೆ. ಯಾರಾದರೂ ಈ ವಿಷಯ ಬಗ್ಗೆ ಕೋರ್ಟಿಗೆ ಹೋಗಿದ್ರೆ, ಕಾನೂನು ಹೋರಾಟ ಮಾಡಿದರೆ ಮುಂದೆ ಏನು ಸಮಸ್ಯೆ ಆಗ್ತಿತ್ತು? ಅದರಿಂದ ಯಾರೂ ಕಾನೂನು ಹೋರಾಟ ಮಾಡಲಿಲ್ಲ, ಪ್ರಶ್ನೆ ಬೇರೆ. ನಡೆದಿರೋ ವಿಷಯಗಳನ್ನು, ಸತ್ಯಾಂಶಗಳನ್ನು ಈ ವರದಿಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಟ್ಟಿದ್ದು. ಈ ಥರ ಅನ್ಯಾಯ ಆಯಿತು. ಆನಂತರ ಈಗ ಮೂರು ಮೂರು ಸಾವಿರ ರೂಪಾಯಿ ಅವ್ರಿಗೆ ಬರ್ತದೆ ಪ್ರತಿ ವರ್ಷ. ಅವರು ಜೀವಿತ ಪ್ರಮಾಣ ಪತ್ರ ಸಲ್ಲಿಸ್ತಾ ಇದ್ದರೆ ಸರಿಯಾಗಿ ಸಲ್ಲಿಸ್ತಿದ್ರು. ಈ ಒಂದು ಪೆನ್ಷನ್ ಅರ್ಜಿ ಬಗ್ಗೆ ಭಟ್ಕಳದಲ್ಲಿ ನಾಲ್ಕು ವರ್ಷಗಟ್ಟಲೆ ಕಾಲ ಇಟ್ಟುಕೊಂಡಿದ್ರೆ ಅರ್ಜಿಗೆ ಇನ್ನೂ ಹಣ ಹಾಕಲಿಲ್ಲ ಅಂತ ಒಂದು ಫಲಾನುಭವಿ ಮೂರ್ನಾಲ್ಕು ವರ್ಷಗಟ್ಟಲೆ ಇಟ್ಟುಕೊಂಡಿದ್ರೆ ಒಂದು ಫಲಾನುಭವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದರು. ಜಿಲ್ಲಾಧಿಕಾರಿಗಳು ದೂರು ಕೊಟ್ಟಿದ್ರು ಅವರು. ಜಿಲ್ಲಾಧಿಕಾರಿಯವರು ಕಾರ್ಮಿಕ ಅಧಿಕಾರಿ ಅಲ್ಲ, ಜಿಲ್ಲಾಧಿಕಾರಿಗೆ ದೂರು ಕೊಟ್ಟಿದ್ರು. ಜಿಲ್ಲಾಧಿಕಾರಿಯವರು ಅದಕ್ಕೆ ಉತ್ತರ ಕೊಟ್ಟಿದ್ದರು, ಈ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು ಅಂತ. ಆದರೂ ಅವ್ರಿಗೆ ವಿಲೇವಾರಿ ಆಗಲಿಲ್ಲ. ಆಮೇಲೆ ಅವರು ಇತ್ತೀಚಿನ ಜೀವಿತ ಪ್ರಮಾಣ ಪತ್ರವನ್ನು ಸಲ್ಲಿಸಿಬಿಟ್ಟು ಅರ್ಜಿಗಳನ್ನು ಈಗ ಪೆನ್ಷನ್ ಪಡಿತಾ ಇದ್ದಾರೆ. ಅದೇ ರೀತಿ ಭಟ್ಕಳ ಏನು ನಿರೀಕ್ಷಕರ ಕಚೇರಿ ಲೇಬರ್ ಇನ್ಸ್ಪೆಕ್ಟರ್ ಆಫೀಸ್ನಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರು ಹದಿನೇಳಕ್ಕೆಲ್ಲ ಸಲ್ಲಿಸಿರುವಂಥ ಹೆರಿಗೆ ಧನ ಸಹಾಯದ ಅರ್ಜಿ, ಮದುವೆ ಧನ ಸಹಾಯದ ಅರ್ಜಿ, ವೈದ್ಯಕೀಯ ಅರ್ಜಿ, ಈ ಮೂರು ಥರ ಅರ್ಜಿಗಳು ಪೆಂಡಿಂಗ್ ಇದೆ. ಪೆಂಡಿಂಗ್ ಇದ್ದು ಪ್ರತಿ ತಿಂಗಳಿಗೆ ಪ್ರತಿ ತಿಂಗಳಿಗೆ ಈ ಅರ್ಜಿ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಪ್ರತಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಅರ್ಜಿ ಫಲಾನುಭವಿಗಳು ಭಟ್ಕಳದಿಂದ ಕಾರವಾರಕ್ಕೆ ಹೋಗಿ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಕ್ತೀವಿ, ಇನ್ನು ಸ್ವಲ್ಪ ದಿವಸ ಆನ್ಲೈನ್ ಮುಗಿಬೇಕು, ಆನಂತರ ಮ್ಯಾನುವಲ್ ಹಾಕ್ತೀವಿ, ಅರ್ಜಿ ಬರುತ್ತೆ, ಇನ್ನೊಂದು ತಿಂಗಳಲ್ಲಿ ದುಡ್ಡು ಬರುತ್ತೆ. ಇದೇ ಥರ ಹೇಳಿ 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 ಇವತ್ತಿಗೆ ಎಷ್ಟು ವರ್ಷ ಆಯಿತು? ಎರಡು ಸಾವಿರದ ಹದಿನೈದು ಅಂತ ಹೇಳಿದರೆ ನಾಲ್ಕು ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷದಿಂದ ತಿರುಗಾಟ ಮಾಡಿದರು. ಆ ನಂತರ ಇದು ಇದು ಯಾಕೋ ಇವರು ಹಾಕೋದಿಲ್ಲ. ಅದು ಮತ್ತು ಅರ್ಜಿ ಪರಿಶೀಲನೆ ಮಾಡಿದರು, ಇನ್ಸ್ಪೆಕ್ಟರ್ ಪರಿಶೀಲನೆ ಮಾಡಿ ಪರಿಶೀಲನೆ ವರದಿ ಕೂಡ ಸಲ್ಲಿಸಿದ್ದಾರೆ. ಎಲ್ಲ ದಾಖಲಾತಿ ಕ್ಲಿಯರ್ ಆಗಿದೆ. ಭಟ್ಕಳದಿಂದ ಕಾರವಾರಕ್ಕೆ ಔಟ್ವರ್ಡ್ ಕೂಡ ಆಗಿದೆ. ಅದು ನಿರೀಕ್ಷಕರ ಕಚೇರಿಯಿಂದ ಕಾರ್ಮಿಕ ಅಧಿಕಾರಿ ಕಚೇರಿಗೆ ಆ ಅರ್ಜಿಗಳು ರವಾನೆ ಆಗಿದೆ. ಆ ಅರ್ಜಿ ಬಗ್ಗೆ ಸ್ವತಃ ನಾನು ಕಾರ್ಮಿಕ ಅದಾಲತ್ ಮಾಡಿದ್ರು ಇವರು ಬಿ ಜೆ ಪಿ ಸರ್ಕಾರ ಇದ್ದಾಗ ಎರಡು ಬಾರಿ ಕಾರ್ಮಿಕ ಅದಾಲತ್ನಲ್ಲಿ ಅರ್ಜಿ ಬಗ್ಗೆ ದೂರು ಕೊಟ್ಟಿದ್ವಿ ನಾವು. ಎಲ್ಲ ದಾಖಲೆಗಳು ಇಟ್ಕೊಂಡ್ಬಿಟ್ಟು ದೂರು ಕೊಟ್ಟಿದ್ವಿ. ಅದಕ್ಕೆ ಅವರು ದೂರಿನಲ್ಲಿ ಆ ಅರ್ಜಿಗಳಿಗೆ ಇನ್ನೂ ಸಹ ಅದು ಪ್ರಕ್ರಿಯೆ ಕೊಡಲಿಲ್ಲ. ಅದಾಯಿತು. ಆ ನಂತರ ಎರಡು ಬಾರಿ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ ಬಿ ಜೆ ಪಿ ಸರ್ಕಾರ ಮಾಡಿತ್ತಲ್ಲ, ಆ ಸರ್ಕಾರ ಇದ್ದಾಗ ಎರಡು ಬಾರಿ ನಾವು ಅದಕ್ಕೆ ದೂರು ಕೊಟ್ಟಿದ್ದೀವಿ, ಧ್ವನಿ ಎತ್ತಿದ್ದೀನಿ ಆ ಅರ್ಜಿ ಬಗ್ಗೆ. ಈ ಅರ್ಜಿ ಇಂಥ ಡೇಟಲ್ಲಿ ಇನ್ವರ್ಡ್ ಇದೆ, ಇಂಥ ಡೇಟಲ್ಲಿ ನಿರೀಕ್ಷಕರ ಕಚೇರಿಯಿಂದ ಕಾರ್ಮಿಕ ಅಧಿಕಾರಿ ಕಚೇರಿಗೆ ಔಟ್ವರ್ಡ್ ಆಗಿದೆ, ಔಟ್ವರ್ಡು ಇನ್ನೋಡು ಎಲ್ಲ ಡೇಟ್ ಇಟ್ಬಿಟ್ಟು ಎಲ್ಲ ದಾಖಲೆಗಳು ಇಟ್ಬಿಟ್ಟು ದೂರು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದ ಅಡಿಯಲ್ಲಿ ಆವಾಗ ಬಿ ಜೆ ಪಿ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಆದರೂ ಕೂಡ ಅಲ್ಲಿ ಇಲ್ಲಿಯ ನಿರೀಕ್ಷಕರೇನು ನಮಗೆ ಕೊಡ್ತಾರೆ ವರದಿ, ಈ ಅರ್ಜಿಗಳು ತಮ್ಮ ಹತ್ರ ಇಲ್ಲ, ಈ ಅರ್ಜಿಗಳು ಮಂಜೂರಾತಿ ಅಧಿಕಾರಿಗೆ ಇಂಥ ದಿನಾಂಕಕ್ಕೆ ನಾವು ಕಳಿಸಿದ್ದೇವೆ ಅಂಥೇಳಿ ಸ್ಪಷ್ಟೀಕರಣ ಕೊಡ್ತಾರೆ. ನೋಡಿ, ಇದೊಂದು ಸ್ಪಷ್ಟೀಕರಣ ತೋರಿಸ್ತೀನಿ ನೋಡಿ, ಇದನ್ನು ಕ್ಲಿಯರಾಗಿ ನೋಡಿ. ಗ್ರಾಮ ವಾಸ್ತವ್ಯದಲ್ಲಿ ಕೊಟ್ಟಿರುವಂಥ ದೂರಿದು ನೋಡಿದ್ರಲ್ಲ, ಇದು ಕ್ಲಿಯರ್ ನೋಡಿ. ಇಲ್ಲಿ ನೋಡಿ, ನಿರೀಕ್ಷಕರ ಸಿಗ್ನೇಚರ್ ಇದೆ ನೋಡಿ, ಇಲ್ಲಿ ನಿರೀಕ್ಷಕರು ಇದು ಬರೆದಾರೆ ನೋಡಿ, ಕ್ಲಿಯರಾಗಿ ನೋಡಿ. ಸರಿ, ಹಾಂ, ಈ ಈ ಅರ್ಜಿಗಳ ಬಗ್ಗೆ ನಾನು ಸನ್ಮಾನ್ಯ ಸಚಿವರಲ್ಲಿ ಹೋಗಿ ವಿಷಯಗಳನ್ನು ತಿಳಿಸ್ದೆ. ಸರ್, ಈ ಥರ ಇದೆ, ಈ ಥರ ನಾವು ದೂರು ಕೊಟ್ಟಿದ್ವಿ, ಆದರೂ ಈ ಫಲಾನುಭವಿಗೆ ಅರ್ಜಿ ಹಣ ಬರಲಿಲ್ಲ, ಫಲಾನುಭವಿಗಳು ಬಂದಿಲ್ಲ. ಫಲಾನುಭವಿಗಳು ಕೂಡ ಕರ್ಕೊಂಡು ಹೋಗಿದ್ದೆ ಅವರಲ್ಲಿ. ಜನತಾ ದರ್ಶನ ಇತ್ತು ಆ ಸಮಯದಲ್ಲಿ.
ನಮ್ಮ ಸಚಿವರಿಗೆ ಜನತಾ ದರ್ಶನದಲ್ಲೇ ಜನ ಬಂದು ಏನು ಹೇಳಬೇಕಂತಿಲ್ಲ. ಒಂದು ನಾಲ್ಕು ಜನ ಏನಾದರೂ ಒಂದು ಸಮಸ್ಯೆ ಆಯಿತು ಅಂದರೆ ಅವರೇ ಹೊರಗೆ ಬಂದು ಆ ಕೇಳ್ತಾರೆ. ಆ ರೀತಿ ಈ ಜನತಾ ದರ್ಶನ ಅಥವಾ ಸರ್ಕಾರಿ ಕಾರ್ಯಕ್ರಮದಡಿನಲ್ಲೇ ಹೋಗಿ ಕೇಳಬೇಕಂತೇನಿಲ್ಲ. ಏನೇ ಸಮಸ್ಯೆ ಇದ್ದರೂ ಯಾವ ಸಮಯದಲ್ಲಾದರೂ ಸ್ಪಂದನೆ ಕೊಡ್ತಾರೆ. ಅದೊಂದು ವಿಶೇಷ, ಅದೆಲ್ಲರಿಗೂ ಅದು ಇರೋದಿಲ್ಲ. ಆ ನಮ್ಮ ಸಚಿವರ ಗಮನಕ್ಕೆ ತಂದರು. ನಾವು ಸಚಿವರ ಗಮನಕ್ಕೆ ತಂದಾಗ ಸಚಿವರು ನೋಡಿದಾಗ ತಕ್ಷಣ ಅದನ್ನು ಅಲ್ಲಿಯೇ ಅಧಿಕಾರಿ ಕಚೇರಿಯವರಿಗೆ ಸಂಪರ್ಕ ಮಾಡಿ ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಹೇಳಿದರು. ಕ್ಲಿಯರ್ ಮಾಡಲಿಕ್ಕೆ ಹೇಳಿದಾಗ ಅದರಲ್ಲಿ ಕೆಲವೊಂದು ಆನ್ಲೈನ್ ಪ್ರೊಸೆಸ್ಸಲ್ಲಿ ಬಂದಿರುವಂಥ ಅರ್ಜಿಗೆ ಹಣ ಹಾಕದೇ ಇತ್ತು. ಕೆಲವೊಂದು ಅದು ಆ ಅರ್ಜಿ ಜೊತೆಗೆ ಕೆಲವು ಆನ್ಲೈನ್ ಅರ್ಜಿಗಳಿತ್ತು. ಸಚಿವರು ಹೇಳಿದ ಕೂಡಲೇ ಆನ್ಲೈನ್ ಅರ್ಜಿಗಳು ಹಣ ಹಾಕಿದರು. ಆದರೆ ಮ್ಯಾನುವಲ್ ಅರ್ಜಿಗಳಿಗೆ ಇವರು ಏನೇನೂ ಟಚ್ ಮಾಡಲಿಲ್ಲ. ಇಲ್ಲಿಂದ ಔಟ್ವರ್ಡ್ ಆಗಿರೋ ಅರ್ಜಿ ಅದು ನಿರೀಕ್ಷಕರ ಕಚೇರಿಯಿಂದ ಏನೂ ಟಚ್ ಮಾಡಲಿಲ್ಲ. ಆನಂತರ ಇದು ಬರಲಿಲ್ಲ ಅಂತ ಹೇಳಿಬಿಟ್ಟು ಮತ್ತು ಪುನಃ ಸಚಿವರನ್ನು ಭೇಟಿಯಾಗಿ ಜನತಾ ದರ್ಶನದಲ್ಲಿ ಮತ್ತೊಪಾಸ್ ದಾಖಲೆ ಹೊತ್ಕೊಂಡು ಹೋಗಿ ನಾನು ಅವ್ರ ಗಮನಕ್ಕೆ ತಂದೆ. ಫಲಾನುಭವಿ ಕರ್ಕೊಂಡು ಹೋಗಿದ್ದೆ. ಏನು ಫಲಾನುಭವಿಗಳು ನೊಂದ ಇದು ನೊಂದಿದ್ದ ಫಲಾನುಭವಿಗಳು ಇದ್ದಾರಲ್ಲ, ಆ ನೊಂದ್ ಆ ನೊಂದಿದ್ದ ಫಲಾನುಭವಿಗಳನ್ನು ಕರ್ಕೊಂಡ್ಬಿಟ್ಟು ಸಚಿವರ ಜನತಾ ದರ್ಶನಕ್ಕೆ ನಾವು ಹೋಗಿದ್ದೆ ಭಟ್ಕಳದಲ್ಲಿ. ಹೋದಾಗ ಗಮನಕ್ಕೆ ತಂದಾಗ ಅಲ್ಲಿ ಇನ್ಸ್ಪೆಕ್ಟರ್ ಇದ್ದರು, ಕರೆಸಿದ್ರು. ಇನ್ಸ್ಪೆಕ್ಟರ್ ಇದ್ದಾಗ ಕೇಳಿದರೆ ಅವರು ಸರಿ ಇಲ್ಲೂ ನಮ್ಮ ಹತ್ರ ಏನಿಲ್ಲ, ಇದನ್ನೆಲ್ಲ ಕಳಿಸಿದ್ವಿ ನಾವು ಅಂತ ಹೇಳಿದರು. ಎಲ್ಲ ಕಾರವಾರಕ್ಕೆ ಕಳಿಸಿದ್ವಿ ಅಂತರು. ಆ ಸಮಯದಲ್ಲಿ ನಾನು ಇಲಾಖೆಯ ಒಂದು ಅಧಿಕಾರಿ ಮೇಲೆ ಹೆಚ್ಚು ಒತ್ತನ್ನು ಕೊಡಲಿಕ್ಕೆ ಹೋಗಲಿಲ್ಲ. ಕಾರಣ ಇಷ್ಟೇ, ನಾವೊಬ್ಬ ಸಂಘಟಕರಾಗಿ, ಸಮಾಜ ಸೇವಕರಾಗಿ ಹಲವಾರು ವರ್ಷಗಳಿಂದ ಇದ್ರ ಜೊತೆಗಿದ್ದು ಕೆಲವೊಂದನ್ನು ಅರ್ಥ ಮಾಡ್ಕೊಳ್ತೇವೆ. ಯಾಕಂದರೆ ಅಲ್ಲಿದ್ದಂಥ ನಿರೀಕ್ಷಕ ಇನ್ನೊಂದು ವಾರದೊಳಗೆ ಆತ ರಿಟೈರ್ಡ್ ಆಗ್ತಿದ್ದ. ಇನ್ನು ಒಂದು ವಾರದೊಳಗೆ ರಿಟೈರ್ಮೆಂಟ್ ಇದೆ. ಈಗ ನಾವೇನಾದರೂ ಹೆಚ್ಚು ಮಾತಾಡಿದರೆ, ಸಚಿವರು ಏನಾದರೂ ಅವ್ರಿಗೆ ಜೋರು ಮಾಡಿದ್ರೆ, ನಾವೇನಾದರೂ ಹೆಚ್ಚು ಮಾತಾಡಿದರೆ ಸರಿ ಸಮಸ್ಯೆ ಆಗ್ತದೆ ಮತ್ತು ಆತನಿಗೆ ಸಮಸ್ಯೆ ಆಗ್ತದೆ ಅಂತೇಳಿ ಒಂದೇ ಒಂದು ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಏನೂ ಮಾತಾಡಲಿಲ್ಲ. ಆಮೇಲೆ ಸಚಿವರು ಅವನಿಗೆ ಹೇಳಿದಾಗ ಅವರು ಕಾರ್ಮಿಕ ಅಧಿಕಾರಿಗೆ ಫೋನ್ ಮಾಡಿಬಿಟ್ಟು ಅಲ್ಲಿಂದ ಆಗಿಂದಾಗೆ ಹೇಳಿದರು, ಸರಿ ಮಾಡ್ತೀವಿ, ಅವ್ರಿಗೆ ಕಾರವಾರ ಕಳಿಸಿ ಅಂತೇಳಿ. ಆಮೇಲೆ ಈ ಡಾಕ್ಯುಮೆಂಟ್ ತೊಗೊಂಡ್ಬಿಟ್ಟು ವಾಪಸ್ ನಂಗೆ ಕಾರವಾರಕ್ಕೆ ಬನ್ನಿ ಅಂತ ಹೇಳಿದ್ರು ಕಾರ್ಮಿಕ ಅಧಿಕಾರಿಯವರು. ನಾನು ವಾಪಸ್ ಮತ್ತು ಅದನ್ನೆಲ್ಲ ದಾಖಲೆ ತಗೊಂಡು ಕಾರವಾರಕ್ಕೆ ಹೋದೆ. ಕಾರವಾರಕ್ಕೆ ಹೋದಾಗ ಕಾರ್ಮಿಕ ಅಧಿಕಾರಿಯವರು ಆಯಿತು ಇದು ನಾವು ಮಾಡಿಕೊಡ್ತೀವಿ ಹೋಗಿ ಅಂದರು. ನಾನಲ್ಲಿ ನೀವು ಎರಡು ಗಂಟೆಗಳ ಕಾಲ ಅಲ್ಲಿ ಕೂತ್ಕೊಂಡೆ ಆಫೀಸಲ್ಲಿ, ಅವ್ರು ಇರಲಿಲ್ಲ, ವೇಟ್ ಮಾಡ್ತಾಯಿದ್ದೆ. ಆಮೇಲೆ ಬಂದರು ಅವರು. ಬಂದಾಗ ನಮ್ಮ ಮಾತಾಡ್ಸಿದ್ರು, ಈ ಥರ ಇದೆ ಸರ್, ಸಚಿವರ ಕಾರ್ಯಾಲಯದಲ್ಲಿ ನಾವು ದೂರು ಕೊಟ್ಟಿದ್ದೀವಲ್ಲ, ಅದಕ್ಕೆ ಬಂದಿದ್ದೀನಿ, ಬನ್ನಿ ಅಂತ ಹೇಳಿದಕ್ಕೆ ನಾನು ಬಂದಿದ್ದೀನಿ ಅಂತ. ಆಯಿತು ಸರಿ ಆಯ್ತು ನಾವು ಮಾಡಿಕೊಡ್ತೀವಿ ಅಂದರು. ಅಲ್ಲಿಂದ ಬಂದೆ. ಕಾರವಾರದಿಂದ ಮತ್ತೆ ಪುನಃ ಭಟ್ಕಳ ಬಂದಾಯಿತು. ಬಂದಾದ ನಂತರ ಒಂದು ಹದಿನೈದು ದಿವಸ ಹೋದ ನಂತರ ಮತ್ತೆ ವಾಪಸ್ ಅಲ್ಲಿ ಅಧಿಕಾರಿಗೆ ಸಂಪರ್ಕ ಮಾಡಿದರೆ ಅಧಿಕಾರಿಯವರು ದೂರವಾಣಿ ಸಂಪರ್ಕ ಸಿಗಲಿಲ್ಲ. ಅಲ್ಲಿ ಎಕ್ಸಿಕ್ಯೂಟಿವ್ ಇರ್ತಾರೆ, ಅವ್ರು ಸಿಕ್ಕಿದ್ರು. ಇಲ್ಲ ಅದು ಎಲ್ಲ ಹಳೇದು ಯಾವುದೂ ಇಲ್ಲ ನಮ್ಮಲ್ಲಿ, ಹಳೇದೆಲ್ಲ ಕ್ಲೋಸ್ ಆಗಿದೆ, ಹಳೇದು ಯಾವುದೂ ಇಲ್ಲ ನಿಮಗೆಲ್ಲ ಹೇಳಿದಾರಲ್ಲ ಸರ್, ಹಳೇದು ಯಾವುದಿಲ್ಲ ಅಂತ ಹೇಳ್ತಾರೆ. ಏನ್ರಿದು? ನಿರೀಕ್ಷಕರ ಕ ಕಚೇರಿಯಲ್ಲಿ ಅರ್ಜಿ ಹಾಕಿರೋದು ಹೌದು, ನಿರೀಕ್ಷಕರ ಕಚೇರಿ ಸ್ವೀಕೃತಿ ನೀಡಿ ನೀಡಿರೋದು ಹೌದು, ಅರ್ಜಿ ಪರಿಶೀಲನೆ ಆಗಿರೋದು ಹೌದು, ನಿರೀಕ್ಷಕರು ಖುದ್ದಾಗಿ ಫಲಾನುಭವಿ ಮನೆ ಹೋಗಿ ಅರ್ಜಿ ಪರಿಶೀಲನೆ ಮಾಡಿರೋದು ಹೌದು, ಪರಿಶೀಲನಾ ವರದಿ ಬರೆದು ಬರೆದುಬಿಟ್ಟು ಅರ್ಜಿಯನ್ನು ಒಂದು ಬಾರಿ ಆ ಕಾರ್ಮಿಕ ಅಧಿಕಾರಿ ಕಚೇರಿಯಲ್ಲಿ ಕಳಿಸಿದ್ದು ಹೌದು, ಭಟ್ಕಳದಿಂದ ಇನ್ವರ್ಡ್ ಆಗಿದ್ದು ಹೌದು, ಕಾರ್ಮಿಕ ಅಧಿಕಾರಿ ಕಚೇರಿಯಲ್ಲಿ ಔಟ್ವರ್ಡ್ ಆಗಿದ್ದು ಹೌದು. ಇದಕ್ಕೂ ದಾಖಲಿದೆ, ಅದಕ್ಕೂ ದಾಖಲಿದೆ. ಅದರ ಜೊತೆಗೆ ಏಳು ವರ್ಷದ ತಿರುಗಾಟವೂ ಇದೆ. ತಿಂಗಳಿಗೆ ಎರಡೆರಡು ಬಾರಿ ದೂರವಾಣಿ ಸಂಪರ್ಕ ಅಂತೇಳಿದ್ರೆ ಏಳು ವರ್ಷಕ್ಕೆ ಎಷ್ಟಾಯಿತು ಅಂತ ಲೆಕ್ಕ ಹಾಕ್ಬೋದು. ತಿಂಗಳಿಗೆ ಒಂದೊಂದು ಬಾರಿ ನಿರೀಕ್ಷಕರ ಕಚೇರಿಗೆ ಫಲಾನುಭವಿ ತಿರುಗಿದರೆ ಏಳು ವರ್ಷ ಎಂಟು ವರ್ಷಕ್ಕೆ ಎಷ್ಟಾಗಿದೆ ಅಂತ ಲೆಕ್ಕ ಹಾಕ್ಬೋದು. ಇದೆಲ್ಲ ವಾತಾವರಣಗಳು ಇದ್ದಂತಹ, ಇದೆಲ್ಲ ಸತ್ಯಾಂಶಗಳಿದ್ದಂತಹ, ಇದೆಲ್ಲ ಕನ್ನಡಿನಲ್ಲಿ ಕಾಣುವ ಮುಖದ ರೂಪ ಇದ್ದಂತಹ ಅರ್ಜಿಗಳು, ವಿಷಯಗಳು ಇದು ನಮ್ಮಲ್ಲಿ ಇಲ್ಲ ಅಂತ ಹೇಳಿದರು. ಇದೆಲ್ಲ ಹಾಕಿದ್ದೀವಿ ನಾವು, ಯಾವುದಿಲ್ಲ ಅಂದರು. ಆದರೂ ಕೂಡ ಅರ್ಜಿಗಳು ಈಗ ಪೆಂಡಿಂಗಲ್ಲಿದೆ. ಇದು ಕಾರ್ಮಿಕರಿಗೆ ಅನ್ಯಾಯ ಅಲ್ವಾ? ಇದರಲ್ಲಿ ಕಾರ್ಮಿಕರದ್ದು ಏನು ತಪ್ಪಿದೆ? ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಲಕ್ಷ ರೂಪಾಯಿ ವೈದ್ಯಕೀಯ ಖರ್ಚು ಮಾಡಿ, ಸಾಲ ಸೂಲ ಮಾಡಿ, ಹಾಸ್ಪಿಟ್ಲ್ ದುಡ್ಡು ಹಾಕಿ, ಮನೆಗೆ ಬಂದು ಕೆಲಸವೂ ಮಾಡಲಿಕ್ಕಾಗದೆ ಮತ್ತು ಮೂರ್ನಾಲ್ಕು ತಿಂಗಳು ರೆಸ್ಟ್ ತಕ್ಕೊಂಡು ಮತ್ತು ಏನೋ ಜೀವನ ಸಾಗಿಸ್ತಾ ಇದ್ದಾರೆ. ಅಂಥವ್ರಿಗೆ ಹಣ ಹಾಕಬೇಕಲ್ವ? ಅಂಥವ್ರಿಗೆ ಅನ್ಯಾಯ ಮಾಡಬಾರ್ದಲ್ವ? ಅಂಥವ್ರಿಗೆ ಅನ್ಯಾಯ ಮಾಡ್ದಂಗೆ ಆಗಿಲ್ವ? ಇದು ತಪ್ಪಲ್ವಾ ಇದು? ಈ ರೀತಿಯಾದ ಅತ್ಯಂತ ವಿಶೇಷವಾದ ಅನ್ಯಾಯ ಈ ಕಾರ್ಮಿಕ ಇಲಾಖೆಯಲ್ಲಿ, ಅದರಲ್ಲೂ ಕೂಡ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಾಗಿದೆ. ಇದರ ಬಗ್ಗೆ ನಾನು ಆಗಾಗ ಧ್ವನಿ ಎತ್ತಿದರೆ ನಾನು ಮಾತಾಡ್ತೀನಿ ಅಂತಾರೆ. ಇದು ಘೋರ ಅನ್ಯಾಯ ಆಗಿದೆ. ಒಂದು ಕಡೆಗೆ ಈಗ ಈ ಅನ್ಯಾಯ ಈ ಅನ್ಯಾಯ ಬೇರೆ, ಈಗ ನಡೀತಿರುವ ಅನ್ಯಾಯ ಬೇರೆ. ಅಸಲಿ ಕಾರ್ಮಿಕನ ಅರ್ಜಿ ಬಗ್ಗೆ ಹಣ ಹಾಕದೆ ಅನ್ಯಾಯ ಮಾಡಿರೋದು ಬೇರೆ, ಈಗ ನಕಲಿ ಕಾರ್ಮಿಕರ ಗುರುತಿನ ಚೀಟಿ ರದ್ದ ರದ್ದತಿ ಅಡಿಯಲ್ಲಿ ಅಸಲಿ ಕಾರ್ಮಿಕರ ಗುರುತಿನ ಚೀಟಿ ಕ್ಯಾನ್ಸಲ್ ಮಾಡೋದು ಬೇರೆ. ಎಷ್ಟು ಕಷ್ಟ ನೋಡಿ ಕಾರ್ಮಿಕರದ್ದು. ಅದರಿಂದ ಈ ವರದಿ ಮುಖಾಂತರ ರಾಜ್ಯದ ಸಚಿವರಾದ ಸನ್ಮಾನ್ಯ ಸಂತೋಷ್ ಲಾಡ್ ಅವರಿಗೂ ಕೂಡ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಕಾರ್ಮಿಕರ ಗುರುತಿನ ಚೀಟಿ ಕೆಲಸ ಮಾಡದಿದ್ದವ್ರದ್ದು ನಕಲಿ ಕಾರ್ಮಿಕರ ಗುರುತಿನ ಚೀಟಿಯನ್ನು ಫ್ರೀಜ್ ಮಾಡಿ ಕ್ಯಾನ್ಸಲ್ ಮಾಡಿ. ಆದರೆ ಅಸಲಿ ಕಾರ್ಮಿಕರ ಗುರುತಿನ ಚೀಟಿಯನ್ನು ದಯವಿಟ್ಟು ರದ್ದತಿ ಮಾಡಬೇಡಿ, ಇದರಿಂದ ಅನ್ಯಾಯ ಆಗುತ್ತೆ. ಒಬ್ಬ ಕಾರ್ಮಿಕರ ಅನ್ಯಾಯ ಆದರೆ ದೇಶಕ್ಕೆ ಅನ್ಯಾಯ ಮಾಡ್ದಂಗೆ ಆಗತ್ತೆ ಅಂಥೇಳಿ ಈ ವರದಿಯಲ್ಲಿ ಇಷ್ಟೇ ಹೇಳೋದು. ಮುಂದಿನ ಇನ್ನೊಂದು ವರದಿಯಲ್ಲಿ ಇನ್ನೊಂದು ಟೆಕ್ನಿಕಲ್ ವಿಷಯಗಳಿದೆ, ಇನ್ನೊಂದು ವಿಸ್ತಾರ ವಿಷಯವಿದೆ, ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತೀನಿ. G N REVANKAR. ತಮಗೇನಾದರೂ ಈ ವರದಿ ಇಷ್ಟ ಆದರೆ ತಮಗೇನಾದರೂ ಈ ವರದಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಟ್ಟಡ ಕಾರ್ಮಿಕರ ಮತ್ತು ಕಾರ್ಮಿಕ ವಲಯಗಳ ಏನೊಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳೆಲ್ಲದೂ ನೈಜ ರೂಪದಲ್ಲಿ ವಿತ್ ಎವಿಡೆನ್ಸ್ ಮೂಲಕ ಈ ಚಾನಲ್ನಲ್ಲಿ ವರದಿ ಆಗ್ತಾ ಇರ್ತದೆ. ತಾವು ಸಪೋರ್ಟ್ ಮಾಡಬೇಕು ನೋಡೋರು. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ಮುಂದಿನ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಹೊಸ ವಿಷಯದೊಳಗೆ ನಿಮ್ಮೊಂದಿಗೆ G N REVANKAR. ನಮಸ್ಕಾರ.